Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಚಾಂಪಿಯನ್ಸ್ ಟ್ರೋಫಿ ಆಡಲು ಆಂಗ್ಲರ ನಾಡಿಗೆ ಲಗ್ಗೆ ಇಟ್ಟಂತ ಕೊಹ್ಲಿ ಪಡೆ. ಹೌದು, ಜೂನ್ 1ರಿಂದ ಆರಂಭ ಆಗ್ತಿರುವಂಥ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಡಲು virat kohli ನೇತೃತ್ವದ ಭಾರತ ತಂಡ ಗುರುವಾರ ಇಂಗ್ಲೆಂಡ್ಗೆ ತಲುಪಿರುವಂಥದ್ದು. ಹಾಲಿ ಚಾಂಪಿಯನ್ಸ್ team india ಇಂಗ್ಲೆಂಡನ್ನು ತಲುಪಿದೆ ಅಂತ BCCI tweet ಅನ್ನ ಮಾಡುವ ಮೂಲಕ ತಿಳಿಸುತ್ತೆ. ಇದೇ ಮೊದಲ ಬಾರಿಗೆ virat kohli ನಾಯಕತ್ವದಲ್ಲಿ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿಯನ್ನು ಆಡ್ತಾ ಇದೆ. ಇನ್ನು ಅಭ್ಯಾಸ ಪಂದ್ಯಗಳು ಇಂದು ಅಂದರೆ ಮೇ 26ರಿಂದ ಆರಂಭವಾಗ್ತಾ ಇದೆ. ಮೇ 28ರಂದು ಭಾರತ ಮತ್ತು ನ್ಯೂಜಿಲೆಂಡ್ ಮತ್ತು ಮೇ 30ರಂದು ಬಾಂಗ್ಲಾ ವಿರುದ್ಧ ಎರಡು ಅಭ್ಯಾಸ ಪಂದ್ಯಗಳು ನಡೀತಾ ಇದೆ. ಜೂನ್ 4ರಂದು ಭಾರತ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ಎದುರು ಹಣಾಹಣಿಯನ್ನು ನಡೆಸ್ತಾ ಇದೆ. ಕಳೆದ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮಹೇಂದ್ರ ಸಿಂಗ್ ಧೋನಿ ನೇತೃತ್ವದಲ್ಲಿ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದಿತ್ತು. ಇನ್ನು ನಮ್ಮ ಟೀಮ್ ಇಂಡಿಯಾದಲ್ಲಿರುವಂಥ ಆಟಗಾರರು ಯಾರು ಅಂತ ನೋಡೋದಾದ್ರೆ ನಾವು Virat Kohli, Shikhar Dhawan, Rohit Sharma, MS Dhoni, Rahane, Yuvraj Singh, Kedar Jadhav, Dinesh Karthik, Ravindra Jadeja, R Ashwin, Jasprit Bumrah, Hardik Pandya, Umesh Yadav, Mohammed Shami ಮತ್ತು ಭುವನೇಶ್ವರ್ ಕುಮಾರ್ ಅವರು ನಮ್ಮ ಭಾರತ ತಂಡದಲ್ಲಿ ಈ ಒಂದು ಟೂರ್ನಮೆಂಟಲ್ಲಿ ಆಡ್ತಾ ಇದ್ದಾರೆ. ಎಲ್ಲರಲ್ಲೂ ಒಂದು ಕುತೂಹಲ ಇದ್ದೇ ಇದೆ, ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ ತಂಡ ಜಯವನ್ನು ಗಳಿಸುತ್ತೆ, ನಮ್ಮ ಭಾರತ ಹೇಗೆ ಪರ್ಫಾರ್ಮೆನ್ಸನ್ನು ಮಾಡುತ್ತೆ ಅಂತ. ನಿಮಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.